ನಮಸ್ಕಾರ. ಇವತ್ತು ನಾನು ವಾಲಿ ಸುಗ್ರೀವರು ಯುದ್ಧ, ಅಣ್ಣ ತಮ್ಮಗಳ ಪರಸ್ಪರ ಒಂದು ಒಂದು ವಿಶ್ವಾಸ ಹೇಗಿದ್ದರು, ಅವರು ಏನಾದರು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಬೆಳಕು ಚೆಲ್ಲಬೇಕಂತಂತೇಳಿ ನಾನು ಹೊರಟಿದ್ದೇನೆ. ಹೀಗಾಗಿಬಿಟ್ಟು ವಾಲಿ ಸುಗ್ರೀವರು ಭಾಳ ಅನ್ಯೋನ್ಯವಾಗಿ ರಾಜ್ಯಭಾರ ಮಾಡ್ತಾಯಿದ್ದರು. ಅವರಲ್ಲಿ ಯಾವುದೇ ಯಾವುದೇ ತಾರತಮ್ಯ ಇರಲಿಲ್ಲ, ಯಾವುದೇ ಸಮಸ್ಯೆ ಇರಲಿಲ್ಲ, ಭಾಳ ಚೆನ್ನಾಗಿ ನಡೀತಾ ಇತ್ತು. ಆವಾಗ ಒಂದು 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 ಸಾರಿ ಮಧ್ಯರಾತ್ರಿ ವಾಲಿ ನಿದ್ರಾವಸ್ಥೆಯಲ್ಲಿರುವಾಗ ಮಧ್ಯರಾತ್ರಿ ದುಂದುಬಿ ಎಂಬ ರಾಕ್ಷಸ ಅವ್ರನ್ನ ಅಟ್ಯಾಕ್ ಮಾಡ್ತಾನೆ. ಅಟ್ಯಾಕ್ ಮಾಡಿದಾಗ ಸುಗ್ರೀವ ಬಂದು ಹೇಳ್ತಾನೆ, ಅಣ್ಣಾಜಿ, ಈಗ ಮಧ್ಯರಾತ್ರಿ ಒಂದು ಗಂಟೆಗೆ ದುಂದುಬಿ ಎಂಬ ರಾಕ್ಷಸ ನಮ್ಮನ್ನು ಅಟ್ಯಾಕ್ ಮಾಡಿದ್ದಾನೆ, ಅವನ್ನೇನನ್ನ ಮಾಡಿ ಮಣಿಸ್ಲೇಬೇಕು ಅಂತಂತಂತೇಳಿ. ಅವಾಗ ವಾಲಿಗೆ ಭಾಳ ವೀರ, ಅವನಿಗೇನು ಅವನೆಲ್ಲ ಯಾವ ಲೆಕ್ಕ ಅವನಿಗೆ, ಹೌದಾ ನಮಗೆ ಅಟ್ಯಾಕ್ ಮಾಡ್ತಾನೆ ಅವನು ದುಂದುಬಿ ರಾಕ್ಷಸ ಅಂತಂತೇಳಿ, ನಾನು ಹೋಗ್ತೀನಿ ತಮ್ಮಾಜಿ, ನೀನು ಇಲ್ಲೇ ಆಡಳಿತ ನೋಡ್ಕೊಂಡಿರು, ನಾನು ಬರೋವರೆಗೂ ಅಂತ. ಇಲ್ಲ, ಇಬ್ಬರು ಅಣ್ಣ ತಮ್ಮ ಇಬ್ಬರು ಹೋಗ್ತಾರೆ. ಇಬ್ಬರು ಇಬ್ಬರು ಹೋಗಿ ಅವನ್ನ ಅಟ್ಸ್ಕೊಂಡು ಹೋಗ್ಬಿಟ್ಟು ಯುದ್ಧ ಮಾಡ್ತಾರೆ. ಆಮೇಲೆ ಸಿಗೋದಿಲ್ಲ ಅವನು ದುಂದುಬಿ. ಆಮೇಲೆ ಒಂದು ಸಾರಿ ಇಡೀ ಅರಣ್ಯವನ್ನೆಲ್ಲ ತಪ್ಪು ತಪ್ಪಿಸ್ಕೊಂಡು ಹೋಗ್ತಾ ಇರ್ತಾನೆ. ವಾಲಿ ಬಿಡೋದೇ ಇಲ್ಲ, ವಾಲಿ ಬೆನ್ನತ್ತಿ ಬಿಡ್ತಾನೆ. ಅವನ ಜೊತೆಗೆ ಸುಗ್ರೀವನು ಸಹ ಬೆನ್ನತ್ತಿ ಹೋಗ್ತಾನೆ. ಹೀಗೆ ಹೋಗ್ತಿರ್ಬೇಕಾದ್ರೆ ಒಂದು ದೊಡ್ಡ ಗವಿ ಸಿಗುತ್ತೆ ಅವರಿಗೆ ಅರಣ್ಯದಲ್ಲಿ. ಅರಣ್ಯದಲ್ಲಿ ದೊಡ್ಡ ಗವಿ ಸಿಗುತ್ತೆ. ಆ ಗವಿ ಒಳಗೆ ಎಂಟ್ರಿ ಆಗ್ತಾರೆ. ಆಮೇಲೆ ಹೇಳ್ತಾನೆ ವಾಲಿಗೆ, ತಮ್ಮ ಸುಗ್ರೀವ, ನಾನು ಬರೋವರೆಗೂ ಈ ಗವಿಯ ಬಾಗಿಲಲ್ಲೇ ನಿಂತ್ಕೊಂಡು ನೀನು ನೋಡ್ತಾ ಇರು, ಅವನ್ನ ತಕ್ಷಣವೇ ಅವನ್ನ ವಧೆ ಮಾಡಿ ಬಂದ್ಬಿಡ್ತೀನಿ ನಾನು ಅಂತಂತಂತೇಳಿ ಯಾರು ಸುಗ್ ವಾಲಿ ಒಳಕ್ಕೆ ಹೋಗ್ತಾನೆ, ಗವಿ ಒಳಗೆ. ಇಬ್ಬರು ಎಷ್ಟೋ ದಿನಗಳ ಕಾಲ, ಎಷ್ಟೋ ತಿಂಗಳುಗಳ ಕಾಲ, ಎಷ್ಟೋ ವರ್ಷಗಳ ಕಾಲ ಯುದ್ಧ ಮಾಡ್ತಾರೆ. ಆ ಯುದ್ಧದಲ್ಲಿ ಒಂದು ದಿವಸ ಏನು ಇವನು ಸುಗ್ರೀವ ಹೊರಗಡೆ ಕಾದು ಕಾದು ಕುಳಿತು ಸುಸ್ತಾಗಿ ಹೋಗಿರ್ತಾನೆ. ಇನ್ನೇನು ನಮ್ಮ ಅಣ್ಣನ ಕತೆ ಮುಗೀತು, ಆ ದುಂದುಬಿ ರಾಕ್ಷಸ ನಮ್ಮ ಅಣ್ಣನ ಕೊಂದಾಕ್ಬಿಡ್ತಾನೆ, ಇಷ್ಟು ದಿವಸ ಹೊರಗೆ ಬರಲಿಲ್ಲ, ಏನು ಮಾಡೋದು ಅಂತಂತೇಳಿ ಅಲ್ಲಿ ಅವನು ಕಾದು ಕಾದು ಸುಸ್ತಾಗಿ ಒಂದು ದಿವಸ ಏನಾಗುತ್ತೆ, ರಕ್ತ ಎಲ್ಲ ಕೂಡಿ ಹರ್ಕೊಂಬಂದ್ಬಿಡ್ತತೆ ಆ ಗವಿ ಒಳಗಾಸಿ ಹೊರಗಡೆಗೆ. ಹರ್ಕೊಂಡು ಬಂದಾಗ ಓಹೋ ನಮ್ಮ ಅಣ್ಣನ ಕೊಂದಾಕ್ಬಿಟ್ಟ ಅಂತಂತೇಳಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಅವನಿಗೇನು ಪಾಪ ತಪ್ಪು ಮಾಡಿಲ್ಲ ಸುಗ್ರೀವ, ನಮ್ಮ ಅಣ್ಣನ ಅನ್ಯಾಯಕ್ಕೆ ಕೊಂದಾಕ್ಬೇಕು ಕೊಂದಾಕ್ಬಿಟ್ಟ ಅಂತಂತ ಹೇಳ್ದ. ಇನ್ನೇನು ಆ ಗವಿ ಬಾಗಿಲಿಗೆ ಒಂದು ದೊಡ್ಡ ಬಂಡೆಯನ್ನು ಎಳ್ದ.
ಕಿಷ್ಕಿಂಧೆಗೆ ಬಂದ್ಬಿಟ್ಟ. ಬಂದು ಅಲ್ಲಿ ನೀನು ನಮ್ಮಣ್ಣ ಸತ್ತೋಗ್ಬಿಟ್ಟ ಅಂತಂತೇಳಿ ಅನೌನ್ಸ್ ಮಾಡ್ದೆ, ರಾಜ್ಯ ಅಭಿಷೇಕ ಮಾಡ್ಕೊಂಡ ರಾಜ್ಯಭಾರ ಸ್ಟಾರ್ಟ್ ಮಾಡಿದೆ. ಅಲ್ಲಿ ಇಲ್ಲೇ ನೋಡಿ ಬಂದದ್ದು ಅವ್ರಿಗೆ ಅಣ್ಣ ತಮ್ಮಗೆ ಸ್ವಲ್ಪ ವೈಮನಸ್ಸು ಇಲ್ಲೇ ಬಂದದ್ದು. ನಂತರವಾಗಿ ಏನು ಮಾಡ್ದ, ಎಷ್ಟೋ ದಿನಗಳಾಗಿತ್ತು, ಮತ್ತೆ ವಾಲಿ ಅವ್ರನ್ನೆಲ್ಲ ಕೊಂದಾಕಿ ಎಲ್ಲ ಬಂದು ವಾಪಸ್ ಬಂದ. ಬಂದನು ಸಿಟ್ಟು ಮಾಡಿಬಿಡ್ತಾನೆ ಅವನಿಗೆ. ನೀನು ನನ್ನ ಸಾಯ್ಲಿ ಅಂತೇಳಿ ಬಂಡೆ ಮುಚ್ಚಾಕಿ ಬಂದು ನಿಲ್ಲಿ ರಾಜ್ಯಭಾರ ಮಾಡ್ತಾಯಿದೀಯೇನೋ ಅಂತಂತೇಳಿ ಅವನ ಮೇಲೆ ಸಿಕ್ಕಾಬಟ್ಟೆ ವಾಡದು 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 ಗದಿಂಬಿಡ್ತಾನೆ. ಅವನ ಹೆಂಡ್ತಿನ ಎಲ್ಲಿಗೆ ಕಳಿಸಲ್ಲ. ಹೆಂಡ್ತಿ ಕೇಳ್ತಾನೆ, ನನ್ನ ಹೆಂಡ್ತಿ ಕಳಿಸಿಕೊಟ್ಬಿಡು, ನೀನು ರಾಜ್ಯಭಾರ ಮಾಡ್ಕೇನೇನು ಅಂತಂತಂತೇಳಿ ಕಳಿಸಲ್ಲ ಹೆಂಡ್ತಿನ. ಹೆಂಡ್ತಿನ ತನ್ನ ವಶದಲ್ಲಿ ಇಟ್ಕೊಂಡ್ಬಿಡ್ತಾನೆ. ಅದೇ ಅಲ್ಲಿ ಮಾಡಿರೋ ದೊಡ್ಡ ತಪ್ಪು ಅಂತಂತಂದರೆ ತಮ್ಮನ ಹೆಂಡತಿಯನ್ನು ಅವನು ಇಟ್ಕೊಂಡದ್ದು ಮಹಾಪಾಪ ಅನ್ನೋದು ಈ ಕಥೆಯ ಮೂಲ. ಅವನಿಗೆ ಪಾಪ ಸುತ್ತಿಕೊಂಡಿದ್ದೇ ಅಲ್ಲಿ ವಾಲಿ. ತಮ್ಮನ ಹೆಂಡತಿ ಮಗಳಿದ್ದಂಗೆ ಅವಳನ್ನ ಇವನು ತನ್ನ ವಶದಲ್ಲಿ ಇಟ್ಕೊಂಬಿಟ್ನಲ್ಲ ಅಂತಂಥೇಳಿ ಸುಗ್ರೀವ ಹತ್ಕೊಂಡು ಬಂದು ಮಾತಂಗ ಪರ್ವತಕ್ಕೆ, ಮಾತಂಗ ಪರ್ವತ ಅಲ್ಲ, ಋಷಿಕೂಟ ಇದರಲ್ಲಿ ಬಂದು ಅವನು ಒಂದು ಗುಹೆ ಒಳಗೆ ಸೆಟ್ಲಾಗ್ತಾನೆ. ತನ್ನ ಹನುಮಂತ ನಾಲ್ಕು ಜನ ಕಪಿ ಶ್ರೇಷ್ಠರ ಜೊತೆಗೆ ಬಂದು ತಲೆ ಮರೆಸ್ಕೊಂಡು ಹನುಮಂತ ಅಲ್ಲ ಸುಗ್ರೀವ ಅಲ್ಲಿ ತಲೆ ಮರೆಸ್ಕೊಂತಾನೆ. ಬೆಟ್ಟದ ತುದಿ, ಒಂದು ದೊಡ್ಡ ಗವಿ. ಸುಗ್ರೀವನು ಚಿಂತಾಕ್ರಾಂತನಾಗಿ ಒಂದು ಕಲ್ಲಿನ ಮೇಲೆ ಕೂತಿರ್ತಾನೆ. ನಾಲ್ವರು ಕಪಿಶ್ರೇಷ್ಠರು ಸುತ್ತಲೂ ಹನುಮಂತ ಇನ್ನೂ ಮೂರು ಜನ ಮುಖ್ಯವಾದವರು ಅವನ ಸುತ್ತ ನಿಂತಿರ್ತಾರೆ. ಸುಗ್ರೀವ ಹೇಳ್ತಾನೆ, ಮಂತ್ರಿವರ್ಯರೇ, ನಾರು ಮಡಿಯನ್ನುಟ್ಟು ಬಿಲ್ಲು ಬಾಣ ಧರಿಸಿ ತಿರುಗಾಡ್ತಾ ತಿರುಗಾಡುತ್ತಿರುವವರನ್ನು ನೋಡಿದರೆ ಇವರು ವಾಲಿ ಕಡೆರೆ. ಅಲ್ಲಿಗೆ ಋಷ್ಯಮುಖ ಪರ್ವತಕ್ಕೆ ಬಂದಿರ್ತಾರೆ ಇವರು. ಯಾರು? ರಾಮ ಲಕ್ಷ್ಮಣ ಇವ್ರನ್ನೇ ಹುಡ್ಕೊಂಡು ಬಂದಿರ್ತಾರೆ ಅವರು. ಅಲ್ಲಿ ನೋಡ್ತಾನೆ, ಇವ್ನ ಕಣ್ಣಿ ಸುಗ್ರೀವನ ಕಣ್ಣಿಗೆ ಬೀಳ್ತತೆ ಬೆಟ್ಟದ ತುದಿಯಿಂದ. ಅಲ್ಲಿ ಯಾರೋ ಬ್ರಾಹ್ಮಣರು ಯಾರೋ ನಾರುಮುಡಿ ಇಟ್ಟುಕೊಂಡು ತಿರುಗಾಡ್ತಾ ಇದ್ದಾರೆ. ವೇಷ ಮರೆಸಿಕೊಂಡು ನನ್ನ ಇರುವಿಕೆಯನ್ನು ಗುರುತಿಸ್ಕೋದು ಗುರುತಿಸ್ಕೋದಕ್ಕೋಸ್ಕರವಾಗಿ ವಾಲಿ ಕಡೆಯವರು ಯಾರೋ ಬಂದಿರ್ಬೋದು ಹನುಮಂತ, ನೀನು ವೇಷ ಬದಲಿಸಿಕೊಂಡು ಹೋಗಿ ನೋಡಪ್ಪ ನೀನು ಅಂತಂತಂತ ಹೇಳ್ತಾನೆ. ಶ್ರೇಷ್ಠನಾದ ರಾಜಶ್ರೇಷ್ಠನಾದ ಸುಗ್ರೀವನೇ, ನಾವೀರ್ವರು ಕಾಡಿನಲ್ಲಿ ಹಣ್ಣು ಹಂಪಲಿಗಾಗಿ ತಿರುಗಾಡಬೇಕಾದ್ರೆ ಇಬ್ಬರು ಜಟಾಧಾರಿ ಪುರುಷರು ನಮ್ಮ ಕಣ್ಣಿಗೆ ಬಿದ್ದಿದ್ದಾರೆ. ಆ ವಿಷಯವನ್ನು ನಿಮಗೆ ಹೇಳಿಸ್ಬೇಕಂತಂತೇಳಿ ನಾನು ಬಂದೆ. ಆ ಧನುರ್ಧಾರಿಗಳಾಗಿ ಅಲಿತಿರ್ತಾರೆ ಅಲಿತಿದ್ದಾರೆ ಅವರು ಅಂತಂತೇಳಿ. ಸುಗ್ರೀ ಮಂತ್ರಿವರ್ಯ, ನಿನ್ನ ಮನಸ್ಸು ಚಂಚಲವಾಗಿದೆ. ವಾಲಿಗೆ ಪ್ರವೇಶಿಸಲು ಆಗದ ಸ್ಥಳ ಇದು. ಇಲ್ಲಿ ಯಾವ ಕಾರಣಕ್ಕೂ ವಾಲಿ ಬರಂಗಿಲ್ಲ. ಇದು ಶಾಪಗ್ರಸ್ತನಾಗಿದ್ದಾನೆ. ಇದರಲ್ಲಿ ಆ ಋಷಿಗಳಿಗೆ ಒಂದು ತಪೋಭಂಗ ಮಾಡೋ ಏನೋ ಒಂದು ಮಾಡಿ ಅವನು ಇಲ್ಲಿ ಬಂದರೆ ಅವನ ತಲೆ ಸಾವಿರ ಹೋಳಾಗುತ್ತೆ. ಅವನು ಇಲ್ಲಿ ಬರೋಕ್ಕೆ ಸಾಧ್ಯನೇ ಇಲ್ಲ. ನೋಡೋಗು ನೀನು ಯಾರು ಅಂತಂತ ಗೂಢಚಾರ ಇರ್ಬೋದು, ನೋಡಿಕೊಂಬ ಅಂತಂದು ಕಳಿಸ್ತಾನೆ.
ಎಲೈ ಸೌಮ್ಯ ರಾಜಶ್ರೇಷ್ಠನೇ, ವಾಲಿಗಾಗಿ ಯಾಕೆ ಭಯಪಡುವೆ? ಈ ಋಷ್ಯಮುಖ ಪರ್ವತಕ್ಕೆ ವಾಲಿಯು ಬರಲು ಸಾಧ್ಯನೇ ಇಲ್ಲ. ಯಾಕೆಂದರೆ ಅವನು ಶಾಪಗ್ರಸ್ತ ಋಷ್ಯಮುಖ ಪರ್ವತ ಋಷ್ಯಮುಖ ಪರ್ವತ ಅವನು ಅಲ್ಲಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಅವನು ಇಲ್ಲಿ ಬಂದರೆ ಅವನು ಉಳಿಯೋದೂ ಇಲ್ಲ. ಶ ಋಷಿಯ ಶಾಪ ಇದೆ, ನೀನೇನು ಭಯಪಡೋ ಅವಶ್ಯಕತೆ ಇಲ್ಲ, ಅವನ ಕಡೆಯರಂತೂ ಸಾಧ್ಯನೇ ಇಲ್ಲ ಅದು ಅಂತಂತ ಹೇಳ್ತಾನೆ ಸುಗ್ರೀವ. ವಾಯುಪುತ್ರ, ನನಗೆ ನಿನ್ನ ಮಾತುಗಳಿಂದ ಸ್ವಲ್ಪ ಧೈರ್ಯ ಬಂದಿದೆ, ನೀನು ಸ್ವಲ್ಪ ನೋಡಿ ಅವ್ರನ್ನ ವಿಚಾರ ಮಾಡ್ಕೊಂಡು ಸಾಧ್ಯವಾದರೆ ಕರ್ಕೊಂಬ, ಅವ್ರ ಸೇವೆ ಮಾಡೋಣ ಅಂತಂತಂತೇಳಿ ಸುಗ್ರೀವ ಹನುಮಂತನಿಗೆ ಆಜ್ಞೆ ಮಾಡ್ತಾನೆ. ಸುಗ್ರೀವ ಹೋಗ್ತಾನೆ, ಅವನು ಕರ್ಕೊಂಬರ್ತಾರೆ. ಆವಾಗ ಅವರ ಇಂಗಿತ ಏನಿದೆ ಅನ್ನೋದು ನೀನು ಹನುಮಂತ ನೀನು ತಿಳಿದುಕೊಂಡು ಬಾ ನೀನು ಅಂತಂತಂತೇಳಿ ಹೇಳಿ ಕಳಿಸ್ತಾನೆ. ಆವಾಗ ಹನುಮಂತ ಸುಗ್ರೀವನಿಗೆ ಹೇಳ್ತಾನೆ, ತಾಪಸ ವೇಷವನ್ನು ಧರಿಸಿ ರಾಜರ್ಷಿಗಳಂತೆ ನೀನು ಈ ನೀವು ಈ ಕಾಡಿನಲ್ಲಿ ನಾರುಮಡಿಯನ್ನುಂಟು ಉಟ್ಟು ಅಲಿಯೋದಕ್ಕೆ ಕಾರಣವೇನು? ರೂಪ ಸಂಪನ್ನರು ತೇಜಸ್ವಿ ರಾ ತೇಜಸ್ವಿಗಳಾದ ನೀವು ನಿಟ್ಟುಸಿರು ಬಿಡೋದಕ್ಕೆ ಕಾರಣ ಏನು? ಲೇ ರಾಜಶ್ರೇಷ್ಠರೇ, ನಿಮಗೆ ಬಂದಿರುವ ಕಷ್ಟವಾದರೂ ಏನು? ಋಷ್ಯಮುಖ ಪರ್ವತ ಕಾಂತಿಯುಕ್ತವಾಗಿದೆ. ಸೂರ್ಯ ಚಂದ್ರರಂತಿರುವ ನಿಮಗೆ ಜಟೆ ಏಕೆ? ಪೌರುಷವಾಗಿ ಪೌರುಷ ವೀರರೇ, ಅಣ್ಣನಾದ ನಾ ವಾಲಿಗೆ ಹೆದರಿ ಅವನಿಂದ ವಂಚಿತನಾಗಿರುವ ಸುಗ್ರೀವನು ಈಗ ಕಾಡಿನಲ್ಲಿ ಗುಹೆಯೊಳಗೆ ತಲೆಮರೆಸಿಕೊಂಡು ಅವನು ಜೀವನ ಸಾಗಿಸುತ್ತಿದ್ದಾನೆ. ನಿಮ್ಮ ನಾನು ನಿಮ್ಮ ಈ ಬ್ರಾಹ್ಮಣ ವೇಷ ಧರಿಸಿ ನಿಮ್ಮ ಬಳಿಗೆ ಬಂದಿದ್ದೇನೆ. ನಿಮ್ಮ ಮನಸ್ಸಿನ ಇಂಗಿತ ಏನು ಏನಿದೆ ಅಂತಂತ ಹೇಳು ಅಂತಂತಲ್ಲಿ ಅವನು ರಾಮ ಲಕ್ಷ್ಮಣರನ್ನ ಕೇಳ್ತಾನೆ. ಶ್ರೀರಾಮ ಅವಾಗ ಹೇಳ್ತಾನೆ, ಎಲೆ ಕಪಿಶ್ರೇಷ್ಠನೇ ಲಕ್ಷ್ಮಣ ವತ್ಸ, ನಾವು ಸುಗ್ರೀವನನ್ನು ಹುಡುಕ್ತಿದ್ವಿ. ಸುಗ್ರೀವನ ಮಂತ್ರಿಯಾದ ಆಂಜನೇಯನೇ ನಮ್ಮ ಬಳಿಗೆ ಬಂದಾನೆ. ಅವನಿಗೆ ಗೊತ್ತಾಯ್ತು ಶ್ರೀರಾಮಚಂದ್ರನಿಗೆ, ಅವನು ಇತಿಹಾಸ ಪುರುಷ, ಅವನು ಅವನು ವಿಷ್ಣುವಿನ ಅವತಾರ, ಅವನಿಗೆ ಗೊತ್ತಿಲ್ಲದ ಈ ಪ್ರಪಂಚದಾಗ ಏನೈತೆ ಅವನಿಗೆ ಗೊತ್ತಾಗ್ಬಿಡ್ತತೆ. ಆಂಜನೇಯ ನಮ್ಮ ಬಳಿಗೆ ಬಂದಾನೆ. ಮಧುರವು ಸ್ನೇಹಪೂರ್ಣವೂ ಆದ ಇವನ ಮಾತುಗಳನ್ನು ಕೇಳಿದರೆ ನನಗೆ ನಾಲ್ಕು ವೇದಗಳನ್ನು ಅಧ್ಯಯನ ಮಾಡಿದಂತೆ ತೋರುತ್ತದೆ. ಇವನ ನುಡಿಯಲ್ಲಿ ಅಪಶಬ್ದವಿಲ್ಲ. ವಿಷಯದಲ್ಲಿ ಈತನಿಗೆ ಹೇಳ್ಬಿಡೋಣ, ನಾವು ಇನ್ನೇನು ಇಲ್ಲಿ ಈತನ ಮಹಾತ್ಮನ ಹತ್ರ ಬಚ್ಚಿಡೋದಿನ್ಯಾತಗೆ, ಈತನ ಮಾತು ನೋಡಿದರೆ ನಾಲ್ಕು ವೇದಗಳನ್ನು ಬಲ್ಲವನು ಇವನು ಅಂತಂತೇಳಿ ಅವನಿಗೆ ಶ್ರೀರಾಮನಿಗೆ ನಂಬಿಕೆ ಬರ್ತದೆ.
ಲಕ್ಷ್ಮಣ ಹೇಳ್ತಾನೆ, ಕಪಿಶ್ರೇಷ್ಠ, ನಾವಿಲ್ಲಿಗೆ ಬಂದಿರೋ ಕಾರಣ ಏನಂದರೆ, ವಾನರ ವೀರನಾದ ಸುಗ್ರೀವನ ಗುಣಗಳು ನಮಗೆ ಮೊದಲೇ ತಿಳಿದಿದೆ. ಆತ ಎಂಥ ದೊಡ್ಡ ಮನುಷ್ಯ ಅಂತ ನಮಗೆ ಗೊತ್ತು. ಆತನನ್ನು ನಾವು ಹುಡುಕುತ್ತಾ ಹೊರಟಿದ್ದೆವು. ಕಾರಣಾಂತರದಿಂದ ಅವನ ಸ್ನೇಹ ಬೆಳೆಸಲು ನಮಗೆ ನಾವು ಉತ್ಸುಕರಾಗಿದ್ದೇವೆ. ಮಹಾತ್ಮ, ಧರ್ಮವತ್ಸಲನಾದ ದಶರಥನ ಮಹಾರಾಜನ ಹಿರಿಯ ಮಗನಾದ ಶ್ರೀರಾಮಚಂದ್ರ ಆ ತಂದೆಯ ಅಪ್ಪಣೆಯಂತೆ ಪಾಲಿಸಲು ರಾಜತ್ಯಾಗ ಮಾಡಿ ಕಾಡಿಗೆ ವನವಾಸವನ್ನು ಅನುಭವಿಸಲು ಕಾಡಿಗೆ ಬಂದಿದ್ದಾನೆ. ಸೂರ್ಯನನ್ನು ಆ ಸೂರ್ಯನನ್ನು ಕಾಂತಿ ಅನುಸರಿಸುವಂತೆ ಇವನ ಹೆಂಡತಿ ಸೀತಾ ಮಾತೆ ಬ ಬಂದಿದ್ದಳು. ಕಾರಣಾಂತರದಿಂದ ಈತನ ದಾಸ ನಾನು. ಈತನ ಸೇವೆಯನ್ನು ಮಾಡಿಕೊಂಡು ಲಕ್ಷ್ಮಣ ಅಂತೇಳಿ ನನ್ನ ಹೆಸರು. ಈತನ ಜೊತೆಗೆ ಬಂದಿದ್ದೀನಿ. ನನ್ನನ್ನು ಲಕ್ಷ್ಮಣ ಎಂದು ಕರೆಯುತ್ತಾರೆ. ಲ ಐಶ್ವರ್ಯ ಹೀನನಾಗಿ, ರಾಜಭ್ರಷ್ಟನಾಗಿ ಈತನ ಹೆಂಡತಿಯನ್ನು ರಾಕ್ಷಸರು ಕದ್ದೊಯ್ದಿದ್ದಾರೆ. ಶ್ರೀ ಲಂಕೆಯ ಆ ರಾವಣಾಸುರ ಈಕೆಯ ಈತನ ಪತ್ನಿಯನ್ನು ಅಪಹರಿಸಿಕೊಂಡಿದ್ದಾನೆ. ಈಗ ನಮಗೆ ಸುಗ್ರೀವನ ವಿಷಯವನ್ನು ಕದಂಬ ಎಂಬ ರಾಕ್ಷಸ ನಮಗೆ ತಿಳಿಸಿದ. ಹೀಗಾಗಿ ಈ ಕಪಿವೀರನನ್ನು ಹುಡುಕುತ್ತಾ ಇಲ್ಲಿಗೆ ಬಂದಿದ್ದೇವೆ. ಲೋಕಜೀವಿಗಳಿಗೆ ಆಶ್ರಯನಾದ ಶ್ರೀ ಶ್ರೀರಾಮಚಂದ್ರನು ಸುಗ್ರೀವನ ಸಹಾಯವನ್ನು ಬಯಸಿ ಬಂದಿದ್ದೇನೆ ಆಂಜನೇಯ, ಬಯಸಿ ಬಂದಿದ್ದಾನೆ ಆಂಜನೇಯ. ಇದನ್ನು ನೀನು ಸುಗ್ರೀವನಿಗೆ ಹೇಳು ಅಂತಂತೇಳಿ ಲಕ್ಷ್ಮಣ ತನ್ನ ಇಂಗಿತವನ್ನು ಹನುಮಂತನಿಗೆ ಹೇಳ್ತಾನೆ. ಆಗ ಹನುಮಂತ, ಬುದ್ಧಿಶಾಲಿಗಳು ನೀವು, ಇಂದ್ರಿಯಗಳನ್ನು ಗೆದ್ದವರು, ನೀವು ಸುಗ್ರೀವನ ಕಣ್ಣಿಗೆ ಬಿದ್ದೀರಿ ಬಿದ್ದಿದ್ದೀರಿ. ಶ್ರೀರಾಮನಂತೆ ಸುಗ್ರೀವನು ರಾಜಭ್ರಷ್ಟನಾಗಿದ್ದಾನೆ, ರಾಜ್ಯಭ್ರಷ್ಟನಾಗಿದ್ದಾನೆ. ಅಣ್ಣನಾದ ವಾಲಿಗೆ ಸುಗ್ರೀವನಿಗೆ ತುಂಬ ದ್ವೇಷವಿದೆ. ವಾಲಿ ಸುಗ್ರೀವನ ಹೆಂಡತಿಯನ್ನು ಅಪಹರಿಸಿದ್ದಾನೆ. ಅವನು ಮಾಡಿರೋ ತಪ್ಪು. ಶ್ರೀರಾಮ ಸೂರ್ಯಪುತ್ರನಾದ ಸುಗ್ರೀವನು ಸೀತೆಯನ್ನು ಹುಡುಕುತ್ತ ಕಾ ಹುಡುಕುವ ಕಾರ್ಯದಲ್ಲಿ ನಿಮಗೆ ನಿಸ್ಸಂದೇಹವಾಗಿ ನಿಮಗೆ ಸಹಾಯ ಮಾಡ್ತಾನೆ. ಅವನು ಬಹಳ ಶೂರ, ಬಹಳ ಪ್ರಾಮಾಣಿಕ ವ್ಯಕ್ತಿ. ಹೀಗಾಗಿಬಿಟ್ಟು ನಿಮಗೆ ನೆರವಾಗ್ತಾನೆ, ಅದರಲ್ಲಿ ಎರಡು ಮಾತಿಲ್ಲ. ಮಹಾತ್ಮರೇ, ಇಬ್ಬರೂ ನನ್ನ ಹೆಗಲ ಮೇಲೆ ಕುಳಿತುಕೊಳ್ಳ್ರಿ, ನಾನು ಸುಗ್ರೀವನ ಬಳಿ ನಿಮ್ಮನ್ನು ಕರೆದುಕೊಂಡು ಹೋಗ್ತೀನಿ ಅಂತಂಥೇಳಿ ಸುಗ್ರೀವನ ಬಳಿ ಹನುಮಂತ ಅವರಿಬ್ಬರನ್ನ ಹೆಗಲ ಮೇಲೆ ಕುಂಡ್ರಿಸ್ಕೊಂಡು ಆ ಕ್ಷಣಾರ್ಧದಲ್ಲಿ ಸುಗ್ರೀವನ ಹತ್ರಕ್ಕೆ ಕರ್ಕೊಂಬರ್ತಾನೆ. ಸುಗ್ರೀವನ ಹತ್ರ ಕರ್ಕೊಂಬಂದು ರಾಜರುಗಳ ಶ್ರೀರಾಮಚಂದ್ರ, ಸುಗ್ರೀವ ಹೇಳ್ತಾನೆ, ಶ್ರೀರಾಮಚಂದ್ರ, ನೀನು ಧರ್ಮಾತ್ಮ, ಪರಾಕ್ರಮಿ. ನಾನು ನಿಮ್ಮ ವಿಷಯ ಚೆನ್ನಾಗಿ ಗೊತ್ತು ನನಗೆ. ವಾಯುಪುತ್ರನಾದ ಆಂಜನೇಯನು ನಿನ್ನ ಗುಣ ಗುಣಗಳನ್ನು ಆಗ ಈಗಾಗಲೇ ನಮಗೆಲ್ಲ ಹೇಳಿಬಿಟ್ಟಿದ್ದಾನೆ. ನೀನು ನನ್ನ ಸ್ನೇಹವನ್ನು ಬಯಸಿ ಬಂದಿದ್ದೀಯ ಬಂದಿದೆಯಲ್ಲವೇ? ಇಗೋ, ನನ್ನ ಭುಜಗಳನ್ನು ಪ್ರಸರಿಸಿದ್ದೇನೆ, ನನ್ನನ್ನು ಆಲಂಗಿಸಿಕೊ ರಾಮ, ನನ್ನನ್ನು ಆಲಂಗಿಸಿಕೊ. ನಾನು ನಿನ್ನ ಸ್ಥಾನದಲ್ಲಿದ್ದೇನೆ, ನೀನು ನನ್ನ ಸ್ಥಾನದಲ್ಲಿದ್ದೀಯ, ಇಬ್ಬರ ಕಷ್ಟಗಳು ಒಂದೇ ಆಗಿವೆ, ಪರಿಹರಿಸಿಕೊಳ್ಳೋಣ. ಮೊದಲು ನನ್ನ ಸ್ನೇಹವನ್ನು ಸ್ವೀಕರಿಸು ತಂದೆ ಶ್ರೀರಾಮ ಅಂತಂತೇಳಿ ಸುಗ್ರೀವ ಒಪ್ಪಿಗೆಯನ್ನು ಕೊಡ್ತಾನೆ. ಅಲ್ಲಿ ಅಪ್ಪಿಗೆಯನ್ನು ಅವರು ವಾನರ ಇದರಲ್ಲಿ ಒಂದು ಸಾರಿ ಒಪ್ಪಿಗೆಯನ್ನು ಕೊಟ್ಟ ಮೇಲೆ ಅಲ್ಲಿ ಮುಗೀತಲ್ಲಿ ಅವರ ಸ್ನೇಹ ಗಾಢವಾಗಿ ಬೆಳೀತದಲ್ಲಿ. ಅಲ್ಲಿ ಇಬ್ಬರು ಸ್ನೇಹಿತರಾಗ್ತಾರೆ. ಶ್ರೀರಾಮಚಂದ್ರ, ವಾಲಿಯನ್ನು ವಾಲಿಯಿಂದ ನಾನು ವಂಚಿತನಾಗಿದ್ದೇನೆ. ಅಣ್ಣ ಅವನು, ನಮ್ಮ ಅಣ್ಣ, ಆದರೂ ವಂಚಿತನಾಗಿದ್ದೇನೆ. ಅವನಿಂದ ನನ್ನ ಹೆಂಡತಿ ಅಪಹರಿತ ಅಪಹರಿಸಿಕೊಂಡಿದ್ದಾನೆ, ಇಟ್ಕೊಂಡ್ಬಿಟ್ಟಿದ್ದಾನೆ. ಅಣ್ಣನಾದ ವಾಲಿಗೆ ಎದುರಿ ನಾನು ಕಾಡಿನಲ್ಲಿ ವಾಸಿಸುತ್ತಿದ್ದೇನೆ. ವಾಲಿಯ ಭಯ ನನಗಿಲ್ಲದಂತೆ ಮಾಡುವಿನೆಂದು ಅಭಯವನ್ನು ಕೊಡು. ನೀನು ಅವನ ಭಯ ಇಲ್ಲದಂತೆ ನನ್ನನ್ನು ಕಾಪಾಡ್ತೀನಿ ಅಂತೇಳಿ ನನಗೆ ಆಶ್ವಾಸನೆ ಕೊಟ್ಟರೆ, ಆವಾಗ ಶ್ರೀರಾಮಚಂದ್ರ ಮುಗುಳು ನಗ್ತಾನೆ. ಸುಗ್ರೀವ, ವಾನರ ಶ್ರೇಷ್ಠ, ವಜ್ರಾಯುಧಕ್ಕೆ ಸಮನಾದವಾದ ನನ್ನ ಬಾಣಗಳು ಆ ರೋಷಗೊಂಡ ಸರ್ಪಗಳಂತೆ ವಾಲಿಯ ಪ್ರಾಣವನ್ನು ಹೀರುತ್ತವೆ. ಅದ್ರ ಬಗ್ಗೆ ನೀನೇನು ಯೋಚನೆ ಮಾಡಬೇಡ. ನಿನ್ನ ರಾಜ್ಯವನ್ನು, ನಿನ್ನ ಹೆಂಡತಿಯನ್ನು ಮರಳಿ ನಿನಗೆ ಕೊಡಿಸುತ್ತೇನೆ. ನನ್ನಲ್ಲಿ ನಂಬಿಕೆ ಇಡು, ಸಿಗುತ್ತಾಳೆ. ಹಾಗೆ ಸುಗ್ರೀವನು ಆವಾಗ ಹೇಳ್ತಾನೆ, ಸುಗ್ರೀವ ಹೇಳ್ತಾನೆ, ಸೀತಾದೇವಿ ಸ್ವರ್ಗದಲ್ಲಿರಲಿ, ಶ್ರೀರಾಮಚಂದ್ರ ಪಾತಾಳದಲ್ಲಿರಲಿ, ಎಲ್ಲಿದ್ದರೂ ಆಕೆಯನ್ನು ಸತ್ಯವಾಗಿ ನಾನಿವತ್ತು ನಿನ್ನ ಮುಂದೆ ಹೇಳ್ತಾ ಇದ್ದೀನಿ, ಜಾಗ್ರತೆಯಾಗಿ ತರಿಸಿಕೊಡುತ್ತೇನೆ. ಆ ಭಾರ ನನ್ನದು, ಇದು ನನ್ನ ಪ್ರತಿಜ್ಞೆ. ಬರೇ ಭಾರ ನನ್ನದು ಅಲ್ಲ, ಇದು ನಾನು ಮಾಡಿರೋ ಪ್ರತಿಜ್ಞೆ. ಅವಳು ಎಲ್ಲೇ ಇರಲಿ, ಯಾವ ರಾಕ್ಷಸರೇ ಬಂಧಿಸಿರಲಿ, ಯಾವ ಅವಳಿಗೇನೂ ಆಗೋದಿಲ್ಲ, ನೀನು ಏನು ಯೋಚನೆ ಮಾಡಬೇಡಿ. ಆಕೆಯ ವೃತ್ತಾಂತ ನಮಗೆಲ್ಲ ಗೊತ್ತಿದೆ. ನೀವು ಪಾತಾಳದಲ್ಲಿರಲಿ, ಯಾವ ಇದರಲ್ಲಿ ಕಾಡಿನಲ್ಲಿರಲಿ, ಆಕೆಯನ್ನು ನಾನು ನಿಮಗೆ ಹುಡುಕಿ ತರಿಸಿಕೊಡ್ತೇನೆ, ಜಾಗ್ರತೆಯಾಗಿ ತರಿಸಿಕೊಡ್ತೇನೆ. ಆಕಾಶ ಮಾರ್ಗದಲ್ಲಿ ಸೀತೆಯನ್ನು ಕೊಂಡೊಯ್ಯುತ್ತಿರುವಾಗ ರಾಮ ಲಕ್ಷ್ಮಣ ಎಂದು ಗೋಳಿಡುತ್ತಾ ಈ ಗಂಟನ್ನು ಕೆಳಗೆ ಹಾಕಿದಳು. ಆವಾಗ ನಮಗೆ ಸಿಕ್ಕಿದೆ ಆ ಗಂಟು. ಆಕೆ ಯಾರೆಂದು ನಮಗೆ ಗೊತ್ತಿರಲಿಲ್ಲ, ಈಗ ನಮಗೆ ಗೊತ್ತಾಯಿತು. ಈಗ ನೋಡು ಶ್ರೀರಾಮ, ಈ ಗಂಟನ್ನು ಬಿಚ್ಚಿ ನೋಡು. ಅದರಲ್ಲಿ ನಾವು ಇದುವರೆಗೆ ಆ ಗಂಟನ್ನು ಬಿಚ್ಚಿಲ್ಲ, ಅದರಲ್ಲಿ ಏನು ಅದವಂತ ನಾನು ನೋಡಿಲ್ಲ ಅಂತಂತೇಳಿ ಉತ್ತರೀಯದಲ್ಲಿ ಕಟ್ಟಿರದ ಕಟ್ಟಿದ್ದ ಒಡವೆಗಳನ್ನು ಬಿಚ್ಚುತ್ತ ರಾಮನಿಗೆ ಕಮ್ಮನಿ ತುಂಬಿ ಬಂತು. ಆತನಲ್ಲಿ ಕಣ್ಣೀರು ಧಾರಾಕಾರವಾಗಿರುವುದು ಆಕೆಯ ಒಡವೆಗಳನ್ನು ನೋಡ್ತಲು. ಲಕ್ಷ್ಮಣ, ಇದು ಸೀತೆಯ ಆಭರಣಗಳನ್ನು ನೋಡಿ ಗುರುತಿಸು ಎಂದು ಲಕ್ಷ್ಮಣ ಹೇಳ್ತಾನೆ. ಅಣ್ಣ, ದಿನವೂ ಅತ್ತಿಗೆಯ ಪಾದಗಳಿಗೆ ವಂದಿಸುತ್ತಿದ್ದ ನನಗೆ ಈ ನೂಪುರ ಪರಿಚಯ ಮಾತ್ರ ಉಂಟು, ಬೇರೆ ಒಡವೆಗಳ ಪರಿಚಯ ನನಗಿಲ್ಲ. ಯಾಕಂದರೆ ಲಕ್ಷ್ಮಣ ಸೀತೆಯನ್ನು ಒಂದು ಸಾರಿನೂ ಕಣ್ಣೆತ್ತಿ ಸಹ ನೋಡಿದವನಲ್ಲ. ಅತ್ತಿಗೆ ಅಂದರೆ ಅಷ್ಟು ಪಂಚ ಒಂದು ಪ್ರಾಣ ಅವನಿಗೆ. ಅವನಿಗೆ ಅಷ್ಟೇ ವಿಶ್ವಾಸ, ಪ್ರಾಮಾಣಿಕತೆ, ತಾಯಿ ಸಮಾನ ಅಂತಂತೇಳಿ ತಿಳಿದವನು ಲಕ್ಷ್ಮಣ. ಅಣ್ಣ, ನಾನು ಡೈಲಿ ಸೀತೆ ಕಾಲಿಗೆ, ಅತ್ತಿಗೆ ಕಾಲಿಗೆ ಬೀಳ್ತಿದ್ದೆ. ಆ ಕಾಲಿಗೆ ಹಾಕಿರತಕ್ಕಂಥ ನೂಪುರಗಳನ್ನು ಮಾತ್ರ ನನಗೆ ಗೊತ್ತು, ಬೇರೆ ಒಡವೆಗಳ ಪರಿಚಯ ನಾನಿಲ್ಲ. ಯಾಕಂದರೆ ಅವನು ಯಾವತ್ತೂ ನೋಡಿರಲ್ಲ ಸೀತೆನ, ಬರೀ ಕಾಲು ಪಾದಕ್ಕೆ ಬೀಳ್ತಾನಲ್ಲ, ಆ ಪಾದ ಮಾತ್ರ ಗೊತ್ತು ನನಗೆ ಅಂತ ಹೇಳ್ತಾನೆ. ಆವಾಗ ಸುಗ್ರೀವ, ರಾಕ್ಷಸನು ಕದ್ದುಕೊಂಡು ಹೋಗುತ್ತಿದ್ದ ನನ್ನ ಪ್ರಿಯನ್ನು ನೀನೆಲ್ಲಿ ನೋಡಿದೆ ಅಂತ ಕೇಳ್ತಾನೆ. ಆಯಿತು, ನೀನು ಯಾವ ಭಾಗದಾಗ ನೋಡಿದೆ ಅಂತಂತ ಹೇಳ್ತಾನೆ. ಕ್ರೂರ ರಾಕ್ಷಸನು ಎಲ್ಲಿರುವನು ಹೇಳು. ಅವನು ಮೃತ್ಯುವಿನ ಮನೆಯ ಬಾಗಿಲನ್ನು ತಟ್ಟಿ ಹೋಗಿದ್ದಾನೆ. ಅವನನ್ನು ನಾನು ಬಿಡುವುದಿಲ್ಲ, ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ. ಆವಾಗ ಸುಗ್ರೀವ, ಶ್ರೀರಾಮಚಂದ್ರ, ರಾಕ್ಷಸಿರುವ ನಿರುವ ಸ್ಥಳವನ್ನಾಗಲಿ ವಂಶವನ್ನಾಗಲು ನಾನು ಹರಿ, ನನಗೆ ಗೊತ್ತಿಲ್ಲ. ಆದರೆ ಸೀತಾಮಾತೆಯನ್ನು ನೀನು ಮರಳಿ ಪಡೆಯಲು ಯತ್ನಿಸುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇನೆ. ನೀ ಮತ್ತೆ ನೀನು ಅದು ಆಯಮ್ಮನ್ನು ಪಡೆದೇ ಪಡಿತೀಯ ಅಂತಂತೇಳಿ ನಾನು ಹೇಳ್ತೇನೆ ನಾನು. ಅಯ್ಯ ಕಪಿವೀರ, ನಿನ್ನಂತಹ ಬಂಧು ದೊರಕುವುದು ನನಗೆ ದುರ್ಲಭ. ಈ ಕಷ್ಟ ಕಾಲದಲ್ಲಿ ನೀನು ನನ್ನ ಕೈ ಹಿಡಿದಿದ್ದೀಯ. ನಾನು ನಿನಗೆ ಪ್ರತಿಜ್ಞೆಯನ್ನು ನಡೆಸಿಕೊಡ್ತೇನೆ. ಆದರೆ ನಿನಗೂ ನಿಮ್ಮಣ್ಣನ ವಾಲಿಗೂ ವೈರ ಉಂಟಾಗಲು ಕಾರಣವೇನು ಅಂತ ಅಂತೇಳಿ ಕೇಳ್ತಾನೆ. ಇಲ್ಲಿಗೆ ನಾನು ಇದನ್ನು ಮುಗಿಸ್ತಾ ಇದ್ದೇನೆ, ಯಾಕೆಂದರೆ ಇಲ್ಲಿ ಟೈಮ್ ಓಡ್ತಾ ಇದೆ. ನೆಕ್ಸ್ಟ್ ಇದರಲ್ಲಿ ನಿಮಗೆ ಕಥೆಯನ್ನು ಮುಂದುವರಿಸ್ತೀನಿ. ನಮಸ್ಕಾರ, ಎಲ್ಲರೂ ಕೇಳ್ರಿ. ಇದು ಶ್ರೀರಾಮಾಯಣದಲ್ಲಿ ಬರ್ತಕ್ಕಂಥ ವಾಲಿ ಸುಗ್ರೀವರ ಒಂದು ಕತೆ. ಚೆಂದ ಇರುತ್ತೆ. ಇತಿಹಾಸ ಒಂದು ಪುರಾಣದ ದಾಖಲೆ ನಿಮಗೆ ಅಲ್ಲಿ ಗೊತ್ತಾಗುತ್ತೆ. ಎಲ್ಲ ಗೊತ್ತಿದ್ದರೂ ಸಹ ಇನ್ನೊಂದು ಸರಿ ಕೇಳಿ, ಪುಣ್ಯ ಬರ್ತದೆ ನಿಮಗೆ.